ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾನು ನಿಮಗೆ ಪರಿಚಯಿಸಿಕೊಳ್ಳುತ್ತಿರುವಂತಹ ಹುಡುಗಿಯ ಹೆಸರು ಶ್ರುತಿ ಅಂತ. ವಯಸ್ಸು ಇಪ್ಪತ್ತಾರು ವರ್ಷ. ಇವರು ಮೂಲತಃ ಮೈಸೂರು ಜಿಲ್ಲೆಯವರು. ಪ್ರಸ್ತುತ ಬೆಂಗಳೂರು ನಗರದಲ್ಲಿ doctor M B B S ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ತಮ್ಮ ಜೀವನವನ್ನು ಬೇರೆಯವರ ಆರೋಗ್ಯ ಸೇವೆಗೆ ಸಮರ್ಪಿಸಿದ್ದಾರೆ. ಶ್ರುತಿ ತುಂಬ ಓದುಗರಾಗಿದ್ದು ಬಾಲ್ಯದಿಂದಲೇ ವೈದ್ಯೆಯಾಗಬೇಕು ಎಂಬ ಕನಸನ್ನು ಕೂಡ ಸಾಧಿಸಿದ್ದಾರೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಶ್ರುತಿಯವರಿಗೆ ಬೇಕಾಗಿರುವವರು ಶಿಕ್ಷಣವನ್ನು ಪಡೆದ, ಅರ್ಥ ಮಾಡಿಕೊಳ್ಳುವ, ಗೌರವವನ್ನು ಕೊಡುವ ಹಾಗೂ ಬೆಂಬಲ ಕೊಡುವ ವ್ಯಕ್ತಿ ಬೇಕು ಎಂದು ಶ್ರುತಿಯವರು ಕೇಳಿಕೊಂಡಿದ್ದಾರೆ. ಹಾಗೆ ಅವರಿಗೆ ಗಂಡನ ಸ್ವಭಾವ ಮುಖ್ಯ, ಸಹಾನುಭೂತಿ, ಕಾಳಜಿ, ನಂಬಿಕೆ ಇವು ಅವರಿಗಿಂತ ಮುಖ್ಯವಾದ ಗುಣಗಳು ಎಂದು ಕೂಡ ಶ್ರುತಿಯವರು ಹೇಳಿಕೊಂಡಿದ್ದಾರೆ. ಹಾಗೆ ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಶ್ರುತಿಯವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಶ್ರುತಿಯವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರುತಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಶ್ರುತಿಯವರ ತಂದೆ ನಿವೃತ್ತ ಶಿಕ್ಷಕರು, ತಾಯಿ ಗೃಹಿಣಿ. ಅವರಿಗೆ ಒಬ್ಬ ತಂಗಿ ಕೂಡ ಇದ್ದಾರೆ. ಅವರು ಪ್ರಸ್ತುತ ಎಂ ಬಿ ಎ ಅನ್ನು ಓದುತ್ತಿದ್ದಾರೆ. ಕುಟುಂಬ ಒಗ್ಗಟ್ಟಿನಿಂದ, ಪ್ರೀತಿಯಿಂದ ಸರಳವಾಗಿ ಬದುಕುತ್ತಿರುವುದು ಇವರ ಶಕ್ತಿ ಕೂಡ ಆಗಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಶ್ರುತಿ ತುಂಬ ಕೈಂಡ್ ಹಾರ್ಟೆಡ್, ಕಾಲ್ಮ್ ನೇಚರ್ ಹಾಗೂ ಡೆಡಿಕೇಟೆಡ್. ಅವರಿಗೆ ಮ್ಯೂಸಿಕ್ಕನ್ನು ಕೇಳುವುದು, ಸೋಷಿಯಲ್ ಸರ್ವಿಸನ್ನು ಮಾಡುವುದು ಹಾಗೂ ಕುಕ್ಕಿಂಗ್ ಮಾಡುವುದು ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ವೈದ್ಯೆಯಾಗಿರುವುದರಿಂದ ಪ್ಯಾಟ್ನೆಸ್ ಹಾಗೂ ಸಹಾನುಭೂತಿ ಅವರ ಸ್ವಭಾವದ ಭಾಗವಾಗಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ವೈದ್ಯಕೀಯ ಶಿಕ್ಷಣದ ಸಮಯದಲ್ಲಿ ತುಂಬ ಒತ್ತಡ ಹಾಗೂ ಆರ್ಥಿಕ ಕಷ್ಟಗಳನ್ನು ಎದುರಿಸಬೇಕಾಯಿತು. ಹಗಲು ರಾತ್ರಿ ಓದಿ ಸ್ಕಾಲರ್ಶಿಪ್ಪನ್ನು ಗಳಿಸಿ ತಮ್ಮ ಕನಸನ್ನು ಸಾಧಿಸಿದರು. ಹಾಗೆ ಅವರು ಹೇಳುವಂತೆ ಕಷ್ಟ ಬಂದಾಗ ಕೈ ಬಿಡಬೇಡಿ, ಅದು ಯಶಸ್ಸಿನ ಮೆಟ್ಟಿಲು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಶ್ರುತಿಯವರ ದೃಷ್ಟಿಯಲ್ಲಿ ಮದುವೆ ಎಂದರೆ ಹೃದಯಗಳ ಸಂಗಮ, ಜೀವನದ ಜೊತೆಯಾಟ ಎಂದು ನಂಬುತ್ತಾರೆ. ಅವರಿಗೆ ಗಂಡ ಕೇವಲ ಪತಿ ಮಾತ್ರವಲ್ಲ, ಸ್ನೇಹಿತ ಎಂದು ಕೂಡ ಹೇಳಿದ್ದಾರೆ. ಮಾರ್ಗದರ್ಶಿ ಮತ್ತು ಬದುಕಿನ ಭಾಗಿಯಾಗಬೇಕು, ಇಂಥವರೇ ನನಗೆ ಮದುವೆಯಾಗಬೇಕು ಎಂದು ಕೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ. ಹೀಗಾಗಿ ಸ್ನೇಹಿತರೆ, ಶ್ರುತಿಯವರ ಪ್ರೊಫೈಲ್ ನಿಮಗೆ ತಕ್ಕಂತೆ ಅನಿಸಿದರೆ, ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ನಾನು ನಿಮ್ಮ ಫೋನ್ ನಂಬರ್ಗಾಗಿಯೇ ಕಾಯುತ್ತಾ ಇರುತ್ತೇನೆ, ಬೇಗ ಕರೆ ಮಾಡಿಕೊಂಡು ಬನ್ನಿ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಶ್ರುತಿಯವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.